ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಲಿತಾ. ನಾನು ಟೈಲರಿಂಗ್ ಮಾಡ್ತೀನಿ. ಫ್ರೀ ಫ್ರೀ ಇರೋ ಟೈಮಲ್ಲಿ ನಾನು ಟೈಲರಿಂಗ್ ಮಾಡ್ತೀನಿ. ನನ್ನ ಹತ್ರ ಜಿಗ್ಜಾಗ್ ಮಿಷಿನ್ ಇದೆ, ವರ್ಕ್ ಮಿಷಿನ್ ಇದೆ, ಮತ್ತು ಇದು 29 ವರ್ಷದ ಮಿಷಿನ್ ಇದು, ಮತ್ತು ಓರ್ಲಾಕ್ ಮಿಷಿನ್ ಇದೆ. ಮತ್ತು ಬಟ್ಟೆ ಎಲ್ಲ ಚೆನ್ನಾಗಿ ಬರುತ್ತೆ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ. ಬಟ್ ನನಗೆ ಟೈಮ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಸ್ಟಿಚ್ ಮಾಡ್ಕೊಳ್ಳೋಕೆ ಇಷ್ಟ ಇದ್ದರೆ ಕೊಡ್ಬೋದು, ಸ್ಟಿಚ್ ಮಾಡಿಕೊಡ್ತೀನಿ ನಾನು. ಮತ್ತು ವರ್ಕು ಸಹ ಮಾಡಿಕೊಡ್ತೀನಿ. ಮತ್ತು ಈಗ ಹೊಸದಾಗಿ ಒಂದು ಮಿಷನ್ ತಗೊಂಡೆ, ಜಾಕ್ A2B ಅಂತ, ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ನಾನು ಇನ್ನೂ ವಿಡಿಯೋ ಮಾಡಿಲ್ಲ, ಮಾಡಿಟ್ಕೊಂಡಿದ್ದೀನಿ, ಬಟ್ ಇನ್ನೂ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿಲ್ಲ. ಯಾಕಂದರೆ ಈ ಮಧ್ಯೆ ತುಂಬ ಸ್ಟಿಚ್ ಇರೋದ್ರಿಂದ ಹೆಚ್ಚಿಗೆ ಏನು ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಶಾರ್ಟಿಗೆ ಸುಮ್ಮನೆ ಸ್ಟಿಚ್ ಆಗಿರೋ ಬ್ಲೌಸು ವರ್ಕ್ ಅದೆಲ್ಲ ಹಾಕ್ತಾ ಇದ್ದೀನಿ. ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೀಗೆ ನನ್ನ ಚಾನಲ್ ಹೆಚ್ಚು ಹೆಚ್ಚು ನೋಡಿ ಸಪೋರ್ಟ್ ಮಾಡಿ. ಟೈಲರಿಂಗ್ಸ್ ಬಗ್ಗೆ ಸ್ವಲ್ಪ ಗೊತ್ತಿಲ್ಲದೆ ಇರೋರಿಗೆ ನನ್ನ ಚಾನಲಿಂದ ಏನಾದರೂ ಯೂಸ್ ಆಗಿದ್ರೆ ಒಳ್ಳೆಯದು, ನನಗೂ ಖುಷಿ ಆಗುತ್ತೆ. ನನ್ನಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗಿದೆ ಅಂದರೆ, ನನ್ನಿಂದ ಇನ್ನೊಬ್ರಿಗೆ ನನ್ನ ಟೈಲರಿಂದ ಹೆಲ್ಪ್ ಆಗಿದೆ ಅನ್ನೋದು ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ. ನನ್ನ ಟೈಲರಿಂಗಿಂದ ಏನಾದರೂ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ ಆಗಿದ್ರೆ ಕಾಮೆಂಟ್ಸ್ ಮಾಡಿ. ಮತ್ತೇನಾದರೂ ಗೊತ್ತಿಲ್ಲದೆ ಇರೋದನ್ನು ಕೇಳಿ, ಕಾಮೆಂಟ್ಸಲ್ಲಿ ಕೇಳಿ. ನಾನು ಅದಕ್ಕೆ ನನಗೆ ಗೊತ್ತಿರೋದನ್ನು ನಾನು ಟೈಲರಿಂಗ್ ವಿಚಾರದ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಈ ಮಧ್ಯೆ ತುಂಬ ಬಟ್ಟೆ ಸ್ಟಿಚ್ ಮಾಡೋದಿತ್ತು, ಹಂಗಾಗಿ ಹೆಚ್ಚು ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಬ್ಲೌಸು ಸ್ಟಿಚ್ ಮಾಡಿಟ್ಟಿರೋದನ್ನೊಂದು 3 ಮಾಡಿದ್ದೀನಿ ಅರ್ಜೆಂಟಾಗಿ. ಸುಮಾರು ಬ್ಲೌಸ್ ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅರ್ಜೆಂಟಲ್ಲಿತ್ತು, ಎಲ್ಲ ತೊಗೊಂಡೋದ್ರು. ಇದು ಇನ್ನೂ ಬಂದು ತೊಗೊಂಡೋಗಿಲ್ಲ, ಇವತ್ತು ಬರ್ತಾರೆ. ಇದು ಒಂಥರ ಮಟ್ಕೆ ಟೈಪ್ ಡಿಸೈನು, ತುಂಬ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಇದಕ್ಕೆ ಸ್ಯಾರಿ ಬಂದು ಪಿಂಕ್ ಬಂದಿದೆ, ತುಂಬ ಚೆನ್ನಾಗಿದೆ, ಸ್ಯಾರಿನೂ ಚೆನ್ನಾಗಿದೆ ನೋಡಿ. ಈ ಸೀರೆಗೆ ಈ ಬ್ಲೌಸ್ ಬಂದಿದೆ, ಚೆನ್ನಾಗಿದೆ. ಇದಕ್ಕೆ ಕುಚ್ಚು ಫಾಲು ಎಲ್ಲ ರೆಡಿ ಇದೆ. ಹಾಗೆ ಎಲ್ಲ ಮಡಚಿಟ್ಟಿದ್ದೀನಿ. ಸೀರೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನೋಡಿ. ಇದು ಸ್ಟಿಚಿಂಗ್ ಬಂದಿರೋದು, ಇದೆಲ್ಲ ರೆಡಿ ಆಗಿದೆ. ಈಗ ಬಂದವ್ರು ಇಸ್ಕೊಂಡು ಹೋದಾಗ ಫಿಟ್ಟಿಂಗ್ ಎಲ್ಲ ನೋಡ್ತಾರೆ. ಲೂಸ್ ಆದ್ರೆ ಟೈಟ್ ಮಾಡ್ಕೊಡ್ತೀನಿ, ಟೈಟ್ ಆದ್ರೆ ಲೂಸ್ ಮಾಡ್ಕೊಡ್ತೀನಿ. ಇದು ಅಷ್ಟೇ ವರ್ಕ್ ಬ್ಲೌಸ್, ಇದು ಈ ರೀತಿಯಾಗಿ ವರ್ಕ್ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇದು ಸ್ಲೀವ್ ಡಿಸೈನ್ ಇದು.
ಈ ಸೀರೆಯನ್ನು ತೋರಿಸ್ತೀನಿ. ಮತ್ತೆ ಇದೊಂದು ಡಿಸೈನ್ ವರ್ಕ್ ಬ್ಲೌಸ್ ವಿತ್ ವರ್ಕು ಈ ರೀತಿಯಾಗಿ ಬಂದಿದೆ. ವರ್ಕ್ ಈ ರೀತಿಯಾಗಿದೆ. ಸ್ಲೀವ್ ಡಿಸೈನ್ ಬಂದು ಹೀಗಿದೆ, ಚೆನ್ನಾಗಿದೆ. ಈಗ ಏನ್ ಬರ್ತಾರೆ ಅವರು. ಮತ್ತೆ ಇನ್ನ ಬ್ಲೌಸ್ ಸ್ಟಿಚ್ ಮಾಡೋದಿದೆ, ನಾಳೆ ಸಂಜೆ ಕೊಡ್ಬೇಕು ಅವರಿಗೆ. ಈಗ ಸ್ಟಿಚ್ ಮಾಡಬೇಕು. ಮತ್ತೆ ಈ ಸೀರೆನೂ ತುಂಬಾ ಚೆನ್ನಾಗಿದೆ ನೋಡಿ. ಇದಕ್ಕೂ ಕುಚ್ಚು, ಜಿಗ್ಜಾಗ್ ಎಲ್ಲ, ಫಾಲು ಎಲ್ಲ ರೆಡಿ ಆಗಿದೆ. ಅವ್ರದ್ದೇನೆ ಇದೊಂದು ಸೀರೆ, ಅವ್ರದ್ದೊಬ್ಬರದ್ದೇನೆ ಒಂದು 5 ಸೀರೆ ಇದೆ. ಇದು ಅವ್ರದ್ದೇ ಸೀರೆ. ಇದಕ್ಕೂ ಸಹ ಕುಚ್ಚು, ಜಿಗ್ಜಾಗ್, ಫಾಲು ಎಲ್ಲ, ಬ್ಲೌಸ್ ಎಲ್ಲ ರೆಡಿ ಆಗಿದೆ. ವರ್ಕ್ ಬ್ಲೌಸ್ ಎಲ್ಲ ರೆಡಿ ಆಗಿದೆ. ಇವಾಗ ಇದಕ್ಕೂ ಅಷ್ಟೇ, ಇದಕ್ಕೆ ಕುಚ್ಚೆಲ್ಲ ಆಗಿದೆ ನೋಡಿ, ಕುಚ್ಚೆಲ್ಲ ಆಗಿದೆ. ಫಾಲ್ ಒಂದು ಹಾಕ್ಬೇಕು. ಇವತ್ತು ಫಾಲ್ ಹಾಕಿ ಕೊಟ್ಟು ಕಳಿಸ್ಬೇಕು. ನೋಡಿ ಕುಚ್ಚು ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತೆ ಇದು ಒಂದು ಸೀರೆ, ಇದಕ್ಕೂ ಕುಚ್ಚಾಕ ಕೊಟ್ಟಿದ್ರು. ಸೀರೆ ಕಾಂಬಿನೇಷನ್ ಅದು ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. Green bottle green colour border. ಇದಕ್ಕೂ ನೋಡಿ ಕುಚ್ಚಾಗಿದೆ, ರೆಡಿ ಆಗಿದೆ. ಫಾಲ್ ಒಂದು ಹಾಕ್ಬೇಕು. ಈಗ ಇರೋ ಟೈಮಲ್ಲೇನೆ ನಾನು ಸ್ಟಿಚಿಂಗ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ಇವತ್ತೊಂದು 3 ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಮಲ್ಗೋ ಅಷ್ಟೊತ್ತವರೆಗೆ ಒಂದು 3 ಬ್ಲೌಸ್ ಸ್ಟಿಚ್ ಮಾಡಿ, ನಾಳೆ ಒಂದು 2 ಬ್ಲೌಸ್, ಒಂದು ರೆಡಿ ಆಗಿದೆ ಒಬ್ಬರದ್ದೇನೆ ಒಂದು ಆರು ಬ್ಲೌಸ್ ಇದೆ. ಒಂದು ಸ್ಟಿಚ್ ಮಾಡಿದ್ದೀನಿ, ಇನ್ನ 5 ಬ್ಲೌಸ್ ಸ್ಟಿಚ್ ಮಾಡಬೇಕು. ನಾಳೆ ಸಂಜೆ ಅಷ್ಟೊತ್ತಿಗೆ ರೆಡಿ ಮಾಡಿ ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ಮತ್ತೆ ನೆಕ್ಸ್ಟ್ ಏನಾದರೂ ಆ ಬ್ಲೌಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ. ಅನ್ನೋದ್ರೆ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಸಿಗ್ತಾ ಇರಲಿಲ್ಲ. ಈಗ ಮಾಡಿಟ್ಟಿರೋದನ್ನ ಒಂದೊಂದೇ ವಿಡಿಯೋ ನಾನು ಹಾಕ್ತೀನಿ. ವಿಡಿಯೋ ಎಲ್ಲ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ತುಂಬ ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದೇನು ಅಂತಂದರೆ, ಇದು ಕ್ಲೋಸ್ ನೆಕ್ಕು ಬ್ಲೌಸು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು. ನೋಡಿ ಈ ರೀತಿಯಾಗಿದೆ. ನಾನು ಈ ಬ್ಲೌಸ್ ಬಂದು ಇಳಕಲ್ ಸಂಗೀತ ಅಂತಿದ್ದಾರೆ ಅವರು, ತುಂಬ ಚೆನ್ನಾಗಿ ಕಾಟನ್ ಸ್ಯಾರಿ ಅವರೇ ಸೀರೆ ಎಲ್ಲ ತಯಾರು ಮಾಡೋದು, ಮತ್ತು ಬ್ಲೌಸ್ ಪೀಸ್ ಎಲ್ಲ ಅವರೇ ಮಾಡೋದು, ಅವ್ರ ಪರ್ಸ್ ಎಲ್ಲ ಮಾಡ್ತಾರೆ.
ತುಂಬ ಚೆನ್ನಾಗಿದೆ. ನಾನು ಅವ್ರ ಹತ್ರ ಸೀರೆ ಸೇಲ್ ಮಾಡ್ತಿದ್ದೆ, ಮತ್ತು ಬ್ಲೌಸ್ ಎಲ್ಲ ನಾನು ಪೀಸ್ ತಂದು ಇಳ್ಕಲ್ಲಿಂದ ಪೀಸ್ ತರಿಸಿ ಇಲ್ಲಿ ನಾನು ಸೇಲ್ ಮಾಡ್ತಿದ್ದೆ. ಚೆನ್ನಾಗಿದೆ ಸೀರೆ ಎಲ್ಲ. ಸೀರೆನೂ ಕಾಟನ್ ಸೀರೆನೂ ತುಂಬ ಚೆನ್ನಾಗಿದೆ ಅವ್ರ ಹತ್ರ, ಇಳಕಲ್ ಸಂಗೀತ ಅಂತ. ನಾನು ಅವ್ರ ಹತ್ರ ಪೀಸ್ ತೊಗೊಳ್ತಿದ್ದೆ. ಬ್ಲೌಸು ತುಂಬ ಚೆನ್ನಾಗಿದೆ. ಬ್ಲೌಸ್ ಎಲ್ಲ ಸೇಲ್ ಆಯಿತು. ನಾನು ತೊಗೊಂಡು ಸೇಲ್ ಮಾಡ್ತಿದ್ನಲ್ಲ. ಸ್ವಲ್ಪ ಸೀರೆ ಸೇಲ್ ಮಾಡೋಕ್ಕೆ ಹೋಗಿ ನನಗೆ ತಂದು ಸೇಲ್ ಮಾಡೋಕ್ಕೆ ನನಗೆ ಟೈಮ್ ಸಾಕಾಗ್ತಿಲ್ಲ. ಯಾಕಂದರೆ ಮನೆಯಲ್ಲಿ ಹುಡುಗರು, ಮಗು ಎಲ್ಲ ಇರೋದ್ರಿಂದ ನನಗೆ ಟೈಮ್ ಸಾಕಾಗ್ತಿಲ್ಲ. ಇರೋ ಟೈಮಿಗೆ ನಾನು ಸ್ಟಿಚ್ ಮಾಡಿಕೊಂಡು ಹೇಗೋ ಡೇನ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಬ್ಲೌಸ್ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಕ್ಲೋಸ್ ನೆಕ್ಕು. ನಾನೇ ಸ್ಟಿಚ್ ಮಾಡ್ಕೊಂಡಿರೋದು. ಈ ಬ್ಲೌಸ್ ಪೀಸು ಇಳಕಲ್ ಸಂಗೀತ ಅವ್ರ ಹತ್ರ ನಾನು ತರಿಸ್ಕೊಂಡಿದ್ದು. ನಿಮಗೂ ಯಾರಿಗಾದ್ರೂ ಇಷ್ಟ ಆದರೆ ಅವ್ರ ಹತ್ರ ಕೇಳಿ ತಗೊಳ್ಳಿ. ಸೀರೆನೂ ಚೆನ್ನಾಗಿರುತ್ತೆ ಅವ್ರ ಹತ್ರ, ಮತ್ತು ಬ್ಲೌಸ್ ಪೀಸು ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಒಳ್ಳೆ ವೆರೈಟೀಸ್ ಎಲ್ಲ, ಕ್ವಾಲಿಟೀಸ್ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ಕಟಿಂಗ್ಸು, ಸ್ಟಿಚಿಂಗ್ಸು ಅದರಲ್ಲಿ ಸಿಗೋಣ. ಬಾಯ್.